ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ಇದು ಏನಂದರೆ ಇವತ್ತಿನ ಕ್ಲಾಸ್ ಬಂದು ತುಂಬಾ ಸ್ವಲ್ಪ ಟಫ್ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿಯೊಬ್ಬರಿಗೂ ಬಿಗಿನರ್ಸ್ ಸ್ಟಾರ್ಟಿಂಗ್ ಕಲಿಯುವಾಗ ಸ್ವಲ್ಪ ಟಫ್ ಅನಿಸೋದೇ ಇದು. ಇದನ್ನೇ ನಾವು ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೆ ಲೈಕ್ ಮಾಡಿದ್ರೆ ನನಗೂ ತುಂಬ ಇಷ್ಟ ಆಗುತ್ತೆ. ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಇದರಿಂದ ಹಾಕಿರೋಂಥ ವಿಡಿಯೋಗಳನ್ನ ಯಾರ್ಯಾರು ನೋಡಿಲ್ಲ, ಸೊ ಅವರೆಲ್ಲರೂ ಹೋಗಿ ಖಂಡಿತ ವಿಡಿಯೋ ನೋಡಿ. ಆಗ ನಿಮಗೆ ಈ ವಿಡಿಯೋ ಅನ್ನೋದು ಈಸಿಯಾಗಿ ಅರ್ಥ ಆಗುತ್ತೆ. ಯಾರ್ಯಾರು ಎಲ್ಲಿವರೆಗೂ ಕಲ್ತಿದ್ದೀರಾ ಅನ್ನೋದನ್ನು ಮರೀದಿರ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಕೊನೆಯಲ್ಲಾದ್ರೂ ಲೈಕ್ ಮಾಡಿ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ ಹಾಗೆಯೇ ನೀವು ಪಿರಮಿಡ್ ಈ ರೀತಿ ಎಲ್ಲ ಕಲಿಬೇಕಾದ್ರೆ ಮೊದಲಿಗೆ ಈ ರೌಂಡ್ ಕಲಿಬೇಕು, ಆನಂತರ ಈ ಜಿಗ್ಜಾಗ್ ಅನ್ನೋದು ಕಲ್ತಿರಬೇಕು. ಅದನ್ನು ಕಲಿತಾಗ ಈಗ ನಾನು ಏನು ಹಿಂದೆ ಹೇಳಿದೆ, ಈ ಜಿಗ್ಜಾಗ್ ಈ ರೀತಿ ಹಾಕಿದಾಗ ನಮಗೆ ಇದು ಪಿರಮಿಡ್ ಅನ್ನೋದು ಈಸಿಯಾಗಿ ಬರುತ್ತೆ. ಹಾಗಾಗಿ ಇದು ರೌಂಡು, ಈ ಜಿಗ್ಜಾಗ್ ಇವೆರಡೂ ನಾವು ನೀಟಾಗಿ ಕಲಿತಾಗ ನಮಗೆ ಇವೆರಡು ಡಿಸೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಜಿಗ್ಜಾಗ್ ಸ್ಟಿಚ್. ಈ ಸ್ಟಿಚ್ ಕಲಿತ್ರೆ ನಿಮಗೆ ಮುಂದಿಂದು ಇನ್ನೂ ಈಸಿಯಾಗಿ ಕಲಿಬೋದು ನೀವು. ಈ ಜಿಗ್ಜಾಗ್ ಸ್ಟಿಚ್ನ ಆದಷ್ಟು ನೀಟಾಗಿ ಬರುವ ಹಾಗೆ ಕಲೀರಿ. ಈ ಜಿಗ್ಜಾಗ್ನ ನೀವು ಒಂದು ಒಂದನ್ನೇ ನೀವು ಪ್ರತಿ ಸಾರಿ ಇದಕ್ಕೇ ವಾಪಸ್ ಕಂಟಿನ್ಯೂ ಮಾಡ್ಬೋದು. ಇದರಿಂದ ಏನು ನಿಮಗೆ ಬಟ್ಟೆ ವೇಸ್ಟ್ ಆಗೋದಿಲ್ಲ. ಈ ರೀತಿಯಾಗಿ ಹಾಕಿರೋದನ್ನೇ ಅದ್ರ ಪಕ್ಕನೇ ಮತ್ತೆ ಇನ್ನೊಂದು, ಅದ್ರ ಪಕ್ಕನೇ ಮತ್ತೆ ಇನ್ನೊಂದು, ಆ ರೀತಿ ನಾವು ಹಾಕ್ತಾ ಹೋದಾಗ ಜಿಗ್ಜಾಗ್ ಸ್ಟಿಚ್ ಈಸಿ ಬರುತ್ತೆ. ಈ ಜಿಗ್ಜಾಗ್ ಸ್ಟಿಚ್ ಹಾಕುವಾಗ ನಾವು ಹೇಗೆ ಇದನ್ನು ಫ್ರೇಮ್ ಮೂಮೆಂಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇದ್ರದ್ದು ಪಾಯಿಂಟ್ಸ್ ಏನಿದ್ದಾವೆ ನೀಟಾಗಿ ಬರುತ್ತೆ. ಅದೇ ರೀತಿಯಾಗಿ ನೋಡಿ, ಇದಕ್ಕೇನಿಲ್ಲ, ನೀವು ಬೇಕಿದ್ರೆ ಸೆಟ್ ಮಾಡ್ಕೊಂಡು ಮಾಡ್ಬೋದು. ಎರಡು, ಮೂರು, ನಾಲ್ಕು, ಐದು ಎಲ್ಲ ಥರದ್ರಲ್ಲೂ ನೀವು ಇದನ್ನು ಸೆಟ್ ಮಾಡಿಕೊಂಡು ಈ ಜಿಗ್ಜಾಗ್ ಸ್ಟಿಚ್ ಏನಿದೆ ಇದನ್ನು ನೀವು ಈಸಿಯಾಗಿ ಕಲಿಬೋದು. ನೋಡಿ, ತುಂಬಾ ಈಸಿ ಇದೆ. ಇದನ್ನು ಕಲಿತ್ರೇ ನಿಮಗೆ ನೆಕ್ಸ್ಟು ಪಿರಮಿಡ್ ಈ ಈ ರೀತಿ ಎಲ್ಲ ನಿಮಗೆ ಕಲಿಯೋಕ್ಕೆ ಈಸಿ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಇದನ್ನು ನೀವು ಮಿಸ್ ಮಾಡ್ದಿರ ಕ ಹಾಕಲೇಬೇಕಾಗುತ್ತೆ. ಅದೇ ನೋಡಿ, ಫಸ್ಟಿಗೆ ನಾವು ಈ ರೀತಿಯಾಗಿ ದೊಡ್ಡದಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಒಂದು ಲೈನ್ ಹಾಕ್ಕೊಂಡು ಒಂದು ಸ್ವಲ್ಪ ಇಲ್ಲಿಂದ ಒಂದೂವರೆ ಇಂಚ್, ಹಾಗೆಯೇ ಇಲ್ಲಿಂದ ಒಂದೂವರೆ ಇಂಚ್, ಮತ್ತೆ ಒಂದೂವರೆ ಇಂಚ್, ಇದೇ ರೀತಿ ಒಂದೂವರೆ ಒಂದೂವರೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಲೈನ್ ಹಾಕ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೇ ನೀವು ಬರಬೇಕಾಗುತ್ತೆ. ಸ್ಟಾರ್ಟಿಂಗು ಒಂದೂವರೆ ಅಥವಾ ಎರಡು ಇಂಚು ಕೂಡ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಈ ಸ್ಟಿಚ್ಚನ್ನ ಫಾಲೋ ಮಾಡಿ. ಆ ನಂತರ ಅದ್ರ ಒಳಗಡೆನೆ ಇನ್ನೂ ಒಂದು ಸ್ಟಿಚ್ಚನ್ನ ಹಾಕ್ಕೊಂಬನ್ನಿ. ಎರಡನೇ ನಂಬರ್ಗೆ ಸೆಟ್ ಮಾಡ್ಕೊಂಬಿಡಿ. ಎರಡನೇ ನಂಬರ್ಗೆ ಸೆಟ್ ಮಾಡಿಕೊಂಡು ಇದನ್ನು ಹಾಕಿ ಇಲ್ಲಿಂದ ಈ ರೀತಿ ಹಾಕ್ತಾ ಹಾಕ್ತಾ ಅದು ಏನಾಗುತ್ತೆ, ಲಾಸ್ಟ್ ಹಾಫ್ ಇಂಚಿಗೆ ಬಂದಿರುತ್ತೆ ನಿಮಗೆ. ನೋಡಿ, ಈ ರೀತಿಯಾಗಿ ಬಂದಿರುತ್ತೆ. ಆವಾಗ ನಿಮಗೆ ಪಿರಮಿಡ್ ಶೇಪಲ್ಲಿ ಹಾಕಬೇಕಾದ್ರೆ ಇದು ತುಂಬಾ ಯೂಸ್ ಆಗುತ್ತೆ. ಇದನ್ನು ಯಾವ ರೀತಿ ಬಂದಿದ್ವಿ ನಾವು, ಇದನ್ನು ಹಾಕಿದಾಗ ಮಾತ್ರ ನಿಮಗೆ ಅದು ಪಿರಮಿಡ್ ಲೋಡಿಂಗ್ ಏನಿದೆ ಅದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇದನ್ನು ಈ ರೀತಿಯಾಗಿ ಲಾಸ್ಟಿಗೆ ಹಾಫ್ ಇಂಚಿಗೆ ಬರಬೇಕು. ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ ಹಾಫ್ ಇಂಚು, ಎರಡು ಇಂಚಿಂದ ಸ್ಟಾರ್ಟ್ ಮಾಡಿ ನೀವು ಹಾಫ್ ಇಂಚ್ವರೆಗೂ ಹಾಕಿದಾಗ ಮಾತ್ರ ನಿಮಗೆ ಇದು ಈಸಿ ಆಗುತ್ತೆ. ಮುಂದಕ್ಕೆಲ್ಲ ಡಿಸೈನ್ ಹಾಕೋದಕ್ಕೂ ಕೂಡ ನಿಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಬಂದಿದೆ ನೋಡಿ ಹಾಫ್ ಇಂಚಿಗೆ. ಈ ರೀತಿಯಾಗಿ ನೀವು ಪ್ರತಿಯೊಂದನ್ನು ಹತ್ತತ್ತು ಸಲ ಪ್ರಾಕ್ಟೀಸ್ ಮಾಡಿದಾಗ ಫ್ರೆಂಡ್ಸ್ ನಿಮಗೆ ಖಂಡಿತ ಈಸಿ ಆಗುತ್ತೆ ಅದು. ನೋಡಿ, ನಮಗೆ ಈಗ ಹೋದ ವಿಡಿಯೋದಲ್ಲಿ ನಾವು ಏನು ಕಲ್ತಿದ್ದೀವಿ, ರೌಂಡ್ ಕಲ್ತಿದ್ದೀವಿ, ಸ್ಟ್ರೈಟ್ ಕಲ್ತಿದ್ದೀವಿ, ಹಾಗೆಯೇ ಬಟನ್ ಸ್ಟಿಚ್ಚು ಎಲ್ಲ ಥರದ ಬುಟಾಸ್ಗಳನ್ನ ನಾವು ಕಲ್ತಿದ್ದೀವಿ. ಅದನ್ನೆಲ್ಲ ಕಲ್ತ ಮೇಲೆ ನಮಗೆ ಇದು ಈಸಿ ಆಗುತ್ತೆ. ಸ್ಟಡ ಸಡನ್ನಾಗಿ ನಾವು ಇದನ್ನು ಹಾಕ್ತೀವಿ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಏನು ಮಾಡಬೇಕು, ನಾನು ನಿನ್ನೆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅದನ್ನು ಪ್ರಾಕ್ಟೀಸ್ ಮಾಡಿದವ್ರಿಗೆ ಇದು ಖಂಡಿತ ನಿಮಗೆ ಈಸಿ ಆಗುತ್ತೆ. ನೀವೇ ಈಸಿ ಇದೆ ಅಂತ ನೀವೇ ಹೇಳ್ತೀರಾ. ಹಾಗಾಗಿ ನೋಡಿ, ಇದಕ್ಕೆ ನಾವು ಫಸ್ಟಿಗೆ ಲೈನ್ ಹಾಕೋದು ಮಿಸ್ ಮಾಡ್ಕೋಬಾರ್ದು. ಲೈನ್ ಹಾಕಲಿಲ್ಲ ಅಂದರೆ ಈ ರೀತಿ ಎಲ್ಲೆಲ್ಲೋ ಹೋಗೋ ಚಾನ್ಸಸ್ ಇರುತ್ತೆ. ಮೊದಲಿಗೆ ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡ್ಮೇಲೆ ಇದನ್ನ ನಾವು ಹೇಗೆ ಮಾಡಬೇಕು ಅಂದರೆ, ಇಲ್ಲಿ ನೋಡಿ, ಇಲ್ಲಿ zero one two three four five, ಫೈವಿಂದ ಅದೇ ರೀತಿ four three two one zero ಆ ರೀತಿ ಬರಬೇಕಿದು. ನೋಡಿ, ಈ ಥರ ರೌಂಡಾಗಿ ಬರುತ್ತೆ. ಇಲ್ಲಿ ನಮಗೆ ಫ್ರೇಮ್ ಮೂಮೆಂಟ್ ಇಲ್ಲಿರಲ್ಲ. ಇಲ್ಲಿಂದ ಸ್ಟಾರ್ಟಿಂಗ್ ಒನ್, ಇದು ಝೀ ಝೀರೋಗಿರ್ತೀರ ಸ್ಟಾರ್ಟಿಂಗು, ಝೀರೋಯಿಂದ ಒನ್ ಟೂ ತ್ರೀ ಮಾಡುವಾಗ ನಾವೇನು ಮಾಡಬೇಕು, ಒಂಚೂರು ಈ ಫ್ರೇಮ್ನ ಈ ರೀತಿ ಮಾಡಿಕೊಂಡು ಮತ್ತೆ ಅಗೇನ್ ಅದೇ ಥರನೇ ನಾವು ಹೇಗೆ ಈ ರೀತಿ ಫ್ರೇಮ್ನ ಟರ್ನ್ ಮಾಡಿರ್ತೀವೋ ಅದೇ ರೀತಿ ವಾಪಸ್ ಹೀಗೆ ಹೋಗಬೇಕು ಅಷ್ಟೇ. ಇದರಲ್ಲಿ ಏನು ಅಂತ ದೊಡ್ಡದು ಕಷ್ಟ ಏನು ಅಲ್ವೇ ಅಲ್ಲ. ನೋಡಿ, ಝೀರೋಯಿಂದ ಬರೋದು zero one two three four five four three two one zero ಈ ರೀತಿಯಾಗಿ ನಾವು ಬಂದಾಗ ಇದು ಕರೆಕ್ಟಾಗಿ ಈ ರೀತಿ ರೌಂಡ್ ಕ್ರಿಯೇಟ್ ಆಗುತ್ತೆ. ಇದನ್ನ ಇದೆಲ್ಲ ಫಿಲ್ ಆಟೋಮೆಟಿಕ್ಕಾಗಿ ಆಗಿಬಿಟ್ಟಿರುತ್ತೆ ಅದು. ಅಂದರೆ ಫ್ರೇಮ್ ಮೂಮೆಂಟು ಸ್ಪೀಡ್ ಇರಬಾರ್ದು. ನೀವು ಯಾವ ಸ್ಪೀಡಲ್ಲಿ ಈ ಫೈವ್ವರೆಗೂ ಹೋಗಿರ್ತೀರ ಅದೇ ಸ್ಪೀಡಲ್ಲಿ ಬರಬೇಕಾಗತ್ತೆ. ಇಲ್ಲಾಂದರೆ ಏನಾಗುತ್ತೆ, ಈ ಸೈಡು ಹಿಂಗೆ ಬಂದು ಈ ಸೈಡ್ ಹಿಂಗೆ ಸಡನ್ನಾಗಿ ಇದಾಗ್ಬೋದು ಅದು. ಈ ಕಡೆ ನೋಡಿ ಹಿಂಗೆ ರೌಂಡ್ ಬಂದಿರುತ್ತೆ. ಆಮೇಲೆ ಈ ಕಡೆ ಇನ್ನೂ ಒಂದು ಬರಬೇಕಾದ್ರೆ ನೀವು ಈ ಸ್ಪೀಡನ್ನು ನೀವು ಫಾಲೋ ಮಾಡಲಿಲ್ಲ ಅಂದರೆ ಈ ಕಡೆ ಇದು ಸೆಂಟ್ರ್ ಏನಿದೆ ಇದು ರೌಂಡಾಗಿ ಬಂದಿರುತ್ತೆ, ಈ ಕಡೆ ಬಂದಾಗ ಈ ರೀತಿ ಬರ್ಬೋದು. ಹಾಗಾಗಿ ಇದಕ್ಕೆ ಫ್ರೇಮ್ ಮೂಮೆಂಟು ಕರೆಕ್ಟಾಗಿರಬೇಕು. ಒಂಚೂರು ನಾವು ಇಲ್ಲಿಂದ ಈ ಫೈವ್ವರೆಗೂ ಹೋಗುವಾಗಲೇ ನಾವು ಒಂದು ಚೂರು ಫ್ರೇಮ್ನ ಈ ರೀತಿ ತಿರುಗಿಸ್ಕೊಳ್ಳಿ ಅಷ್ಟೇ. ಆ ನಂತರ ವಾಪಸ್ ಬರಬೇಕಾದ್ರೆ ಅದೇ ಫ್ರೇಮ್ ಮೊದಲಿಗೆ ಹೇಗಿತ್ತೋ ಅದೇ ರೀತಿ ಹೀಗೆ ತಿರುಗಿಸ್ಕೋಬೇಕು. ಆಗ ನಿಮಗೆ ಈ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅದೇ ನೋಡಿ, ಇದು ರೌಂಡಲ್ಲಿದೆ. ಅದೇ ನೋಡಿ, ಈ ರೀತಿ ಕಲಿಬೇಕಾದ್ರೆ ಇದಕ್ಕೂ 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 ನಂಬರ್ ಸೇಮ್. ಇದರಲ್ಲಿ ನಾವು ತಲೆ ಉಪಯೋಗಿಸ್ಬೇಕಾಗಿರೋದು ಏನಂದರೆ ಫ್ರೇಮ್ ಮೂಮೆಂಟ್. ಫ್ರೇಮ್ ಮೂಮೆಂಟ್ ಮಾತ್ರ ಇಲ್ಲಿ ಯೂಸ್ ಆಗುತ್ತೆ. ರೌಂಡ್ ಬೇಕಂದರೆ ರೌಂಡ್ ಥರ ತಿರುಗಿಸ್ಬೋದು, ನಮಗೆ ಈ ರೀತಿ ಫ್ರೇಮ್ ಶೇಪಲ್ಲಿ ಬೇಕಂದರೆ ಈ ರೀತಿ ಕೂಡ ನಾವು ಫ್ರೇಮ್ ಮೂಮೆಂಟ್ನ ನಾವು ನಮ್ಮ ಕೈಲೇ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಸ್ಟಿಚ್ ಎಲ್ಲ ಸೇಮ್ ಇರುತ್ತೆ. ನಾವು ಹಾಕಬೇಕಾದ್ರೆ ನಾವು ಫ್ರೇಮ್ ಮೂಮೆಂಟ್ ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನೋಡಿ, ಸೇಮ್ ಇಲ್ಲಿರೋ ನಂಬರ್ಗೂ ಇಲ್ಲಿರೋ ನಂಬರ್ಗೂ ಯಾವುದೇ ಥರ ಡಿಫ್ರೆನ್ಸ್ ಇಲ್ಲ. ಝೀರೋಯಿಂದ ಫೈವ್, ಫೈವಿಂದ zero same. Zero one two three four five four three two one zero same ಇರುತ್ತೆ. ನಂಬರ್ ಮಾತ್ರ ಏನು ಚೇಂಜ್ ಇಲ್ಲ. ಫ್ರೇಮ್ ಮೂಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಇದಕ್ಕೂ ಅಷ್ಟೇ, ನಾವು ಫ್ರೇಮ್ ಮೂಮೆಂಟ್ನ ಹೇಗೆ ತಿರುಗಿಸ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ನೋಡಿ, ಒಂಚೂರು ಈಗ ತಿರುಗಿಸಿದ್ವಿ. ಈ ಥರ ಬಂದ ಮೇಲೆ ಅದೇ ರೀತಿ ವಾಪಸ್ ಸ್ವಲ್ಪ ಸ್ಟಾಪ್ ಮಾಡಬೇಕು. ಯಾಕೆಂದರೆ ನಮಗೆ ಈ ರೀತಿ ಚೂಪಾಗಿ ಬರಬೇಕು, ಪಾಯಿಂಟ್ ಬರಬೇಕು ಇಲ್ಲಿ. ಈ ಪಾಯಿಂಟ್ ಬರಬೇಕಂದ್ರೆ ಸ್ವಲ್ಪ ಹೋಲ್ಡ್ ಮಾಡಿ ನೆಕ್ಸ್ಟ್ ಅದೇ ರೀತಿ ಹಿಂಗೆ ತಿರ್ಗಿಸ್ಕೋಬೇಕಾಗುತ್ತೆ ಅಷ್ಟೇ. ಇದನ್ನಂದರೆ ನಾವು ಸ್ಟಿಚ್ ಹಾಕ್ತಾ ಹಾಕ್ತಾನೆ ಈ ಫ್ರೇಮ್ ತಿರ್ಗಿಸ್ಕೋಬೇಕಾಗುತ್ತೆ. ಇದು ಬೇಕು ಅಂದರೆ ನಮಗೆ ಈ ಇದೇನಿದೆ ಈ ಪಾಯಿಂಟಲ್ಲಿ ಸ್ಟಾಪ್ ಮಾಡಿ ಈ ರೀತಿ ತಿರುಗಿಸ್ಕೋಬೇಕಾಗುತ್ತೆ. ಆಗ ನಮಗೆ ಈ ರೀತಿ ಡಿಸೈನ್ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಟೆಂಪಲ್ ಕೂಡ ಅಂತಾರೆ, ಆರ್ಚ್ ಏನಂತಾರೆ, ಪಿರಮಿಡ್, ಯಾವ ಥರ ಬೇಕಾದ್ರೂ ನೀವು ಕಲಿಬೋದು. ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಅದು ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇದು ಇದು ನಮಗೆ ಸ್ವಲ್ಪ ಕಷ್ಟ ಇರೋದು. ಬಿಗಿನರ್ಸ್ಗೆ ಕಲಿಯುವಾಗ ಸ್ವಲ್ಪ ಕಷ್ಟ ಅನಿಸೋದಂದರೆ ಇವು ಎರಡನ್ನೇ. ನೀವು ಇವೆರಡನ್ನೇ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಖಂಡಿತ ನೀವು ವರ್ಕ್ ಹಾಕೋದಲ್ಲಿ ಹಾಕೋ ಇದರಲ್ಲಿ ಗೆದ್ದಿದ್ದೀರಾ ಅಂತಲೇ ಹೇಳ್ತೀನಿ ನಾನು. ಯಾಕೆ ಅಂದರೆ ಇವು ಎರಡೇ ಇಂಪಾರ್ಟೆಂಟ್ ಇರೋದು. ಇವೆರಡು ಬಂದ ಮೇಲೆ ಉಳಿದಿರೋ ಯಾವ ನಮಗೆ ಕಷ್ಟನೇ ಆಗಲ್ಲ. ಹ್ಞೂ ಹಾಗಾಗಿ ಇದನ್ನು ಇದನ್ನು ಆದಷ್ಟು ಹತ್ತತ್ತು ಸಲ, ಹತ್ತು ಸಲ ಯಾಕೆ, ಇನ್ನೂ ಟೈಮ್ ಇದ್ದರೆ ಇನ್ನೂ ಒಂದು ಎತ್ ಹತ್ತು ಸಲ ಎಕ್ಸ್ಟ್ರಾನೇ ಮಾಡಿ. ಅದರಿಂದ ಏನು ತೊಂದರೆ ಇಲ್ಲ, ನಮಗೆ ಈಸಿ ಆಗೋದು. ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಮಗೆ ಈಸಿ ಆಗುತ್ತೆ. ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಆದಷ್ಟು ಇಂಟ್ರೆಸ್ಟಿಂದ ನೀಟಾಗಿ ಕಲೀರಿ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.